ಪ್ರವೇಶಿಸುವ ಕಾಲದಿಂದ ಮಳೆಯ ಲೆಕ್ಕಾಚಾರವನ್ನು ಊಹಿಸುತ್ತಾರೆ. ಈ ವರ್ಷ ಜ್ಯೇಷ್ಠ ಮಾಸ ಶುಕ್ಲ ಪಕ್ಷ ಹುಣ್ಣಿಮೆ ತಿಥಿ ಶುಕ್ರವಾರ ಮೂಲ ನಕ್ಷತ್ರ ಕುಂಭಲಗ್ನದಲ್ಲಿ ದಿನಾಂಕ ಇಪ್ಪತ್ತೊಂದು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಧ್ಯರಾತ್ರಿ ಹನ್ನೆರಡು ಐದಕ್ಕೆ ರವಿಯು ಆರ್ದ್ರಾ ನಕ್ಷತ್ರವನ್ನು ಪ್ರವೇಶಿಸುತ್ತಾನೆ. ಪ್ರಾಯಶಃ ಜೂನ್ ಇಪ್ಪತ್ತೊಂದರವರೆಗೆ ತಾವು ಊಹಿಸಬಹುದು. ಮಳೆಯ ಕಾಲ ಅಷ್ಟು ದೂರ ಎಳ್ಕೊಂಡು ಹೋಗ್ಬೋದು. ಅಲ್ಲಲ್ಲಿ ಕೆಲವೊಂದು ಮಳೆಗಳಾಗ್ಬೋದು ಹೊರತಾಗಿ ಮಳೆ ಶುರುವಾಗುವಂಥದ್ದು ಹಿಂದಿನ ನಾವು ಸಣ್ಣಕ್ಕಿರ್ಬೇಕಂದ್ರೆ ಜೂನ್ ಏಳು ಅಂತ ನಮಗೆಲ್ಲ ಬಾಯಾಟಾಗಿತ್ತು. ಆದರೆ ಆ ಕಾಲ ಮುಂದೆ ಹೋಗಬಹುದು. ಆಗ ರಾತ್ರಿ ಕಾಲವಾಗಿರುವುದರಿಂದ ಮಳೆ ಚೆನ್ನಾಗಿ ಆಗುತ್ತದೆ, ಗೋವುಗಳು ಸುಖವನ್ನು ಹೊಂದುತ್ತವೆ, ಎಲ್ಲ ತರಹದ ಧಾನ್ಯಗಳು ಉತ್ತಮವಾಗಿ ಬೆಳೆಯುತ್ತದೆ. ಪೂರ್ಣಿಮಾ ತಿಥಿಯಾಗಿರುವುದರಿಂದ ಪ್ರಜೆಗಳು ಪ್ರಜೆಗಳ ಎಷ್ಟೋ ಮನೋಕಾಮನೆಗಳು ಈಡೇರುತ್ತದೆ. ಮೂಲ ನಕ್ಷತ್ರವಾಗಿರುವುದರಿಂದ ರೋಗದ ಭೀತಿ ಇರು ಇರುತ್ತದೆ. ಶುಕ್ರವಾರವಾಗಿರುವುದರಿಂದ ಮೂರು ಕೊಳಗ ಮಳೆ ಅಂತ ಈಗ ನಾವು ಪ್ರಾಯಶಃ ಆ ಮೂರು ಕೊಳಗ ಅಂತ ಹೇಳಿದ್ರೆ ಈಗ ಆಧುನಿಕ ಭಾಷೆಯಲ್ಲಿ ಕ್ಯೂಸೆಕ್ಸ್ ಇತ್ಯಾದಿಗಳನ್ನು ಬಳಸ್ಬೋದು. ಇದರಲ್ಲಿ ಹತ್ತು ಭಾಗ ಸಮುದ್ರದಲ್ಲಿ ಬೀಳ್ತದೆ, ಆರು ಭಾಗ ಪರ್ವತದಲ್ಲಿ ಬೀಳ್ತದೆ, ನಾಲ್ಕು ಭಾಗ ಭೂಮಿಯಲ್ಲಿ ಬೀಳ್ತದೆ. ಇನ್ನು ಮೇಷ ಸಂಕ್ರಾಂತಿ ಫಲ, ಯುಗಾದಿ ಪುರುಷ ಯುಗಾದಿ ಪುರುಷ ಅಂತ ನಾವು ಗ್ರಾಮ್ಯವಾಗಿ ಹೇಳುವುದುಂಟು. ಈ ವರ್ಷ ರಾಕ್ಷಸಿ ಎಂಬ ಹೆಸರಿನ ಕಾಲಪುರುಷ ಚೈತ್ರ ಶುಕ್ಲ ಪಂಚಮಿ ಶನಿವಾರ ರಾತ್ರಿ ಅಂದರೆ ಈ ಒಂಬತ್ತು ನಾಲ್ಕಕ್ಕೆ ಮೇಷರಾಶಿಯನ್ನು ಪ್ರವೇಶಿಸುತ್ತಾನೆ. ಇದೆ ಇದರೊಳಗೆ ಶನಿವಾರವಾಗಿರುವುದರಿಂದ ಸರ್ವ ವಸ್ತುಗಳ ನಾಶ, ರಾಸ್ ರಾತ್ರಿ ಪ್ರವೇಶ ಆಗಿರುವುದರಿಂದ ಧಾನ್ಯಗಳ ಬೆಲೆ ಒಂದೇ ರೀತಿ ಇರುತ್ತದೆ. ಅಂದರೆ ಸ್ವಲ್ಪ ಏರುಪೇರಾಗ್ಬೋದು ಹೊರತಾಗಿ ಎಷ್ಟೋ ಏಟುಪಟ್ಟು ಆಗುವುದಿಲ್ಲ, ಸುಭಿಕ್ಷೆ ಆಗ್ತದೆ. ಕಾಲಪುರುಷನು ಅರಗಿನ ತೈಲವನ್ನು ಲೇಪಿಸಿಕೊಂಡು ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ಬೆಳ್ಳಿಯ ಆಭರಣಗಳನ್ನು ಧರಿಸಿ ಚಂದನವನ್ನು ಹಚ್ಚಿಕೊಂಡು ಬಕುಳ ಪುಷ್ಪದಿಂದ ಅಲಂಕೃತನಾಗಿ ಕೃಷ್ಣ ನಿಷ್ಪಾವ ಅಕ್ಷತೆಯನ್ನು ಹಣೆಗೆ ಹಚ್ಚಿಕೊಂಡು ತಾಮ್ರ ಪಾತ್ರೆಯಲ್ಲಿ ವಿವಿಧ ಭಕ್ಷ್ಯಗಳನ್ನು ತಿನ್ನುತ್ತಾ ಮಾವಿನ ಹಣ್ಣನ್ನು ಕೈಯಲ್ಲಿ ಹಿಡಿದು ಹಂದಿಯ ಮೇಲೆ ಕುಳಿತು ಜೀರ್ಣವಾದ ಛತ್ರಿಯನ್ನು ಹಿಡಿದು ಕಬ್ಬಿಣದ ಆಯುಧವನ್ನು ಹಿಡಿದು ಮೃದಂಗವಾದ್ಯವನ್ನು ಬಾರಿಸುತ್ತಾ ವೈಶ್ಯ ಗಣಗಳೊಂದಿಗೆ ಕೂಡಿಕೊಂಡು ನಾಚಿಕೆಯ ಮುಖದಿಂದ ದಕ್ಷಿಣ ದಿಕ್ಕಿಂದ ಬಂದು ಈಶಾನ್ಯ ದಿಕ್ಕನ್ನು ನೋಡುತ್ತಾ ಉತ್ತರಾಭಿಮುಖವಾಗಿ ಪ್ರಯಾಣ ಮಾಡುತ್ತಾನೆ. ಇವಿಷ್ಟು ಆ ಸಂಕ್ರಾಂತಿ. ಈತ ಈಗ ಒಂದು ಹೇಳಿಕೆ ಏನಿದೆ ಕೇಳಿದ್ರೆ, ಈತ ಧರಿಸಿದ ವಸ್ತು ಉಪಯೋಗಿಸಿದ ವಸ್ತುಗಳೆಲ್ಲವೂ ತುಟ್ಟಿಯಾಗುತ್ತವೆ. ಅವನು ಹೋದ ಮತ್ತು ನೋಡಿದ ದಿಕ್ಕಿಗೆ ಹಾನಿಯುಂಟಾಗುತ್ತದೆ. ಅವನು ಬಂದ ದಿಕ್ಕಿಗೆ ಶುಭವನ್ನು ಉಂಟು ಮಾಡುತ್ತಾನೆ ಎನ್ನುವ ನಂಬಿಕೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಹಾಸುಹೊಕ್ಕಾಗಿದೆ. ಈ ಹಿನ್ನೆಲೆಯಲ್ಲಿ ವಿಶ್ಲೇಷಿಸಿದಾಗ ದಕ್ಷಿಣ ಭಾರತದಲ್ಲಿ ಹೆಚ್ಚು ಅನಾಹುತ ಆಗಲಾರದು. ಧರ್ಮವನ್ನು ಪ್ರೋತ್ಸಾಹಿಸಿಕೊಂಡು ಬಂದಿರುವ ಪಕ್ಷಗಳಿಗೆ ಹೆಚ್ಚಿನ ಮಹತ್ವ ಕಂಡುಬರುತ್ತದೆ. ಚುನಾವಣೆಯಲ್ಲಿ ಆ ಪಕ್ಷಗಳ ಬಲವು ಹೆಚ್ಚಾಗಬಹುದು. ಉತ್ತರ ಭಾರತ, ಪಶ್ಚಿಮ ಬಂಗಾಳ, ಆಸಾಂ ಪ್ರದೇಶಗಳಲ್ಲಿ ಅಂದರೆ ಈಶಾನ್ಯ ಭಾಗಗಳಲ್ಲಿ ವಿಶೇಷವಾದಂಥ ದೋಂಬಿ, ರಕ್ತಪಾತ, ಕೆಸರೆರಲಾಜ್ ಇತ್ಯಾದಿಗಳು ಹೆಚ್ಚಾಗಬಹುದು. ಮುಂಬರುವ ಚುನಾವಣೆಯಲ್ಲಿಯೂ ಸಹ ಇದೇ ರೀತಿ ವಿಶ್ಲೇಷಿಸಬಹುದು. ಇನ್ನು ನಕ್ಷತ್ರ ರಾಶಿಗಳ ಆಯವ್ಯಯ ಪ್ರಾಯಶಃ ಜನರು ಅದನ್ನೇ ವೀಕ್ಷಿಸ್ತಾ ಇರ್ತಾರೆ. ಅಶ್ವಿನಿ, ಮಘ, ಮೂಲ ಈ ಮೂರು ನಕ್ಷತ್ರದವರಿಗೆ ಎರಡು ಆಯ ಹದಿನಾಲ್ಕು ಗುರುವಾರ.
ಆಮೇಲೆ ಭರಣಿ ಮತ್ತೊಮ್ಮೆ ಅಶ್ವಿನಿ ಮಘ ಮೂಲ ನಕ್ಷತ್ರದವರಿಗೆ ಎರಡು ಆಯ ಹದಿನಾಲ್ಕು ವ್ಯಯ. ಭರಣಿ ಹುಬ್ಬ ಪೂರ್ವಾಷಾಢ ನಕ್ಷತ್ರದವರಿಗೆ ಹನ್ನೊಂದು ಆಯ ಐದು ವ್ಯಯ. ಕೃತಿಕಾ ಉತ್ತರ ಉತ್ತರಾಷಾಢ ನಕ್ಷತ್ರದವರಿಗೆ ಹದಿನಾಲ್ಕು ಆಯ ಹನ್ನೊಂದು ವ್ಯಯ. ರೋಹಿಣಿ ಹಸ್ತ ಶ್ರವಣ ನಕ್ಷತ್ರದವರಿಗೆ ಹನ್ನೊಂದು ಆಯ ಹದಿನಾಲ್ಕು ವ್ಯಯ. ಮೃಗಶಿರ ಚಿತ್ರ ಧನಿಷ್ಠ ನಕ್ಷತ್ರದವರಿಗೆ ಎರಡು ಆಯ ಹದಿನಾಲ್ಕು ವ್ಯಯ. ಆರ್ದ್ರ ಸ್ವಾತಿ ಶತಭಿಷ ನಕ್ಷತ್ರದವರಿಗೆ ಐದು ಆಯ ಐದು ವ್ಯಯ, ಅಲ್ಲಿಗೆ ಲೆವೆಲ್ ಅದು. ಪುನರ್ವಸು ವಿಶಾಖ ಪೂರ್ವಭಾದ್ರ ನಕ್ಷತ್ರದವರಿಗೆ ಹದಿನಾಲ್ಕು ಆಯ ಎರಡು ವ್ಯಯ. ಪುಷ್ಯ ಅನುರಾಧ ಉತ್ತರಾಭಾದ್ರ ನಕ್ಷತ್ರದವರಿಗೆ ಎಂಟು ಆಯ ಐದು ವ್ಯಯ. ಆಶ್ಲೇಷ ಜ್ಯೇಷ್ಠ ರೇವತಿ ನಕ್ಷತ್ರದವರಿಗೆ ಎರಡು ಆಯ ಹದಿನಾಲ್ಕು ವ್ಯಯ. ಇನ್ನು ರಾಶಿಯ ಪ್ರಕಾರ ನಾವು